Chitrapu Billavara Sangha Mumbai ಇದರ ಎಪ್ಪತ್ತೊಂಬತ್ತನೇ ವಾರ್ಷಿಕ ಮಹಾಸಭೆ ಇದೇ ಕಳೆದ ತಾರೀಕು ಇಪ್ಪತ್ತೊಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ರವಿವಾರ ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಸಾಂತಾಕ್ರೂಸ್ ಪೂರ್ವದ ಬಿಲ್ಲವ ಭವನದ ಸಭಾಗೃಹದಲ್ಲಿ ಸಂಘದ ಅಧ್ಯಕ್ಷರಾದ ರಾಜು ಎಸ್ ಪೂಜಾರಿ ಅವರ ಅಧ್ಯಕ್ಷತೆಯಲ್ಲಿ ಜರುಗಿತು. ಗೌರವ ಪ್ರಧಾನ ಕಾರ್ಯದರ್ಶಿ ಉಮೇಶ್ ಜಿ ಕೋಟ್ಯಾನ್ ಸಭೆಗೆ ಬಂದ ಎಲ್ಲಾ ಸದಸ್ಯರನ್ನು ಆತ್ಮೀಯವಾಗಿ ಸ್ವಾಗತಿಸಿದರು. ಕಾರ್ಯಸೂಚಿಯ ಪ್ರಕಾರ ಸಂಘ ಹಾಗೂ ಮಂದಿರದ ಆರಾಧ್ಯ ದೇವರಾದ ಶ್ರೀ ವಿಠೋಬ ರುಕುಮಾಯಿ ದೇವರ ಭಾವಚಿತ್ರಕ್ಕೆ ಅಧ್ಯಕ್ಷರು, ಪದಾಧಿಕಾರಿಗಳು, ಹಿರಿಯರು ದೀಪ ಬೆಳಗಿಸಿ ಮಹಾಸಭೆಗೆ ಚಾಲನೆ ನೀಡಿದರು. ಬಳಿಕ ಬಳಿಕ ವರದಿ ವರ್ಷದಲ್ಲಿ ಸ್ವರ್ಗಸ್ಥರಾದ ಸಂಘದ ಹಾಗೂ ಚಿತ್ರಾಪು ಗ್ರಾಮದ ಸದಸ್ಯರಿಗೆ ಶ್ರದ್ಧಾಂಜಲಿ ನೀಡಲಾಯಿತು. ಗತ ವರ್ಷದ ಮಹಾಸಭೆಯ ವರದಿಯನ್ನು ಕಾರ್ಯದರ್ಶಿ ಉಮೇಶ್ ಕೋಟ್ಯಾನ್ ಅವರು ಸಂಕ್ಷಿಪ್ತವಾಗಿ ಸಭೆಯ ಮುಂದೆ ಸಾದರಪಡಿಸಿದರು. ಗೌರವ ಕೋಶಾಧಿಕಾರಿ ಸೋಮನಾಥ್ ಪಿ ಪೂಜಾರಿ ಅವರು ಲೆಕ್ಕ ಪರಿಶೋಧಕರು ಪರಿಶೀಲಿಸಿದ ವಾರ್ಷಿಕ ಲೆಕ್ಕಪತ್ರವನ್ನು ಸಭೆಯ ಮುಂದೆ ಮಂಡಿಸಿದರು. ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದರ ಸಾಲಿನ ಲೆಕ್ಕ ಪರಿಶೋಧಕರಾಗಿ ಅಶ್ವಜೀತ್ ಅಸೋಸಿಯೇಟ್ ಇವರನ್ನು ಪುನರಪಿ ನೇಮಿಸಲಾಯಿತು. ಈ ಸಂದರ್ಭ ಹಲವಾರು ವರ್ಷಗಳಿಂದ ಸಂಘದ ಸರ್ವ ಕಾರ್ಯಚಟುವಟಿಕೆಗಳಲ್ಲಿ ಭಾಗಿಯಾಗಿ ತನು ಮನ ಧನಗಳನ್ನಿಟ್ಟು ನಿಸ್ವಾರ್ಥ ಸೇವೆ ಸಲ್ಲಿಸಿದ ಹಿರಿಯ ಸದಸ್ಯರುಗಳಾದ ರವಿ ಸನಿಲ್, ತಾರಾನಾಥ್ ಎಸ್ ಅಮೀನ್, ಗಂಗಾಧರ್ ಎಸ್ ಕೋಟ್ಯಾನ್, ಯಕ್ಷಗಾನ ಕಲಾವಿದೆ, ಶನಿಗ್ರಂಥ ಪಾರಾಯಣದ ಅರ್ಥಧಾರಿ ರಕ್ಷಿತಾ ಕೋಟ್ಯಾನ್ ಇವರನ್ನು ಶಾಲು, ಫಲಪುಷ್ಪ, ನೆನಪಿನ ಕಾಣಿಕೆ ನೀಡಿ ಸನ್ಮಾನಿಸಲಾಯಿತು.
ಸಂಘದ ಆರ್ಥಿಕ ನಿಧಿಯ ಸಂಗ್ರಹಕ್ಕೆ ಕೇವಲ ಒಂದು ವರ್ಷದ ಅವಧಿಯಲ್ಲಿ ಸುಮಾರು ಎರಡು ಲಕ್ಷ ರೂಪಾಯಿ ಸಂಗ್ರಹ ಮಾಡಿರುವ ಕಾರ್ಯಕಾರಿ ಸಮಿತಿಯ ಸದಸ್ಯರಾದ ಶೇಖರ್ ಎಚ್ ಆಂಚನ್ ಅವರನ್ನು ಶಾಲು ಹೂಗುಚ್ಛ ನೀಡಿ ಗೌರವಿಸಲಾಯಿತು. ಬಾಂಬೆ ಯೂನಿವರ್ಸಿಟಿ ನಡೆಸಿದ ಅಂತಿಮ ಬಿಕಾಂನ ಇನ್ವೆಸ್ಟ್ಮೆಂಟ್ ಬ್ಯಾಂಕ್ ಕೋರ್ಸ್ನಲ್ಲಿ ಶೇಕಡಾ ತೊಂಬತ್ತೊಂದು ಪಾಯಿಂಟ್ ಸೊನ್ನೆ ಎರಡು ಪಡೆದ ಪ್ರಣಯ್ ಎಸ್ ಪೂಜಾರಿ ಅವರಿಗೆ ಪಾರಿತೋಷಕ ಹೂಗುಚ್ಛ ನೀಡಿ ಗೌರವಿಸಲಾಯಿತು. ಸಭಿಕರ ಪರವಾಗಿ ಸಂಘದ ಮಾಜಿ ಅಧ್ಯಕ್ಷರಾದ ಹಾಗೂ ರಾಷ್ಟ್ರವಾದಿ ಕಾಂಗ್ರೆಸ್ನ ನೇತಾರ ಲಕ್ಷ್ಮಣ್ ಸಿ ಪೂಜಾರಿ, ಶೇಖರ್ ಜೆ ಚಿತ್ರಾಪು, ವಿಜಯ್ ಮುಲ್ಕಿ, ಸಂಘದ ಸದಸ್ಯ ಭಾರತ್ ಬ್ಯಾಂಕ್ ನಿರ್ದೇಶಕರಾದ ನಿರಂಜನ್ ಎಲ್ ಪೂಜಾರಿ, ರವಿ ಸನಿಲ್, ಸಂಘದ ಕಾರ್ಯಕಾರಿ ಸಮಿತಿ ಸದಸ್ಯ ಶೇಖರ್ ಅಂಚನ್ ಮಾತನಾಡಿ ಸಲಹೆ ಸೂಚನೆ ನೀಡಿದರು.
ಬೊಕ್ಕ ಚಟುವಟಿಕೆ ಎಡ್ಡೆ ನಡತೊಂದುಂಡು. ಇತ್ತದ ಅಧ್ಯಕ್ಷರಾವಡು ಬೊಕ್ಕ ಕಾರ್ಯಕಾರಿ ಸರ್ವ ಎಲ್ಲ ಎಡ್ಡೆ ಕೆಲಸ ಮಲ್ತೊಂದುಲ್ಲೆರ್. ಪಂಡಲ ಕಾಲೇಜ್ ಊರುಡ್ಲ ಕೆಲಸ ಆವೊಂದುಂಡು. ಸಭೆಗೆ ಜನಕುಲು ಬರ್ಪಿನಕುಲೇ ಬರ್ಪಿನಿ. ಈ ಸರ್ತಿ ಮುಪ್ಪ ಬೈದೆರ್ಂಡ ಈ ಸರ್ತಿ ಮುಪ್ಪನೆ ಬರ್ತದೆ. ಆಂಡ ಗ್ರಾಮದ ಒಂಜಿ ಎಲ್ಲೆ ಗ್ರಾಮದ ವಾರ್ಷಿಕ ಸಭೆಗೆ ಈತ್ ಜನ ಬರ್ಪಿನ ಪಂಡ ಅವು ಒಂಜಿ ಇಚ್ಛೆ ಬರ್ಪುಜೆರ್ ಕೊಟ್ಟು ಏರೆಡ ಪುರ್ಸೊತ್ತು. ಅವಲ ಕನ್ನಡ ಕಲ್ತಿನ ಅಂಡಲ ಓಕೆ, ಇತ್ತದ ಜೋಕುಲೆ ಕನ್ನಡ ಅರ್ಥ ಆಪುಜಿ, ತುಳು ಬರ್ಪುಜಿ, ಮೂಲು ನವಂಜಿನ ಪಾತ್ರ ಅಗಲೇ ಗೊತ್ತಿಜ್ಜಿ, ಅಂಚ ಅಕುಲ ಬರ್ಪುಜೆರ್. ಅಂಚಾದ್ ಬತ್ತಿನಕುಲೆಡ್ ಅಕಲೆನ್ ಸುತರ್ತು ಕೊನೊದು ಸಂಘ ಒಂಜಿ ಉಂಡುಗೆ ಪನ್ಪಿನ ಒಂಜಿ ಆದ್ ಎಡ್ಡೆ ಕೆಲಸ ಮಲ್ಪುಲೆ ಪನ್ಪಿನ.
ಆಪುಜಿ. ಮುಖ್ಯವಾದ ನಮ್ಮ ಮೆಂಬರ್ಶಿಪ್ ಸಂಖ್ಯೆಲ ಹೆಚ್ಚಾಪಿನ ಅಗತ್ಯವನ್ನು ಬಹುಶಃ ನಿಕುಲು ಮಲ್ತೊಂದು ಉಲ್ಲರಂದು ನಾನು ನಂಬುವೆ. ಯಾಕಂದ್ರೆ.
ನನಗ ಹೋಯ್ಸರ್ತಿ ತೂಯಿನೆಡ್ದು ಒಂಜಿ ನಾಲ್ಕು ಜನ ಹೆಚ್ಚು ಏನು ತೋಜೊಂದುಲ್ಲ. ಒಂಜಿ ಎಡ್ಡೆ ಎಡ್ಡೆ ಒಂಜಿ ಲಕ್ಷಣ. ದಾಯೆಪಂಡ ಈ ನಮ್ಮ ನೆಟ್ ಆನ್ಯುವಲ್ ರಿಪೋರ್ಟ್ ನೆಟ್ ಆರ್ಥಿಕ ದೃಷ್ಟಿ ತೂಯಿಂದಾಂಡ ಬಹುಶಃ ಅಲ್ಪನ ನಮ್ಮ ಬೇರೆ ಬೋರ್ದಿರಕ್ಕೆ ತೋಜುಂಡ ಇದು ಕಾರಣ ಉಪ್ಪು ಏನೋ ಏರೆಲ್ಲ ಏನಾದ್ರು ದೋಷ ಅಂದ್ ಪನ್ಪಿನತ್ತು. ಆಂಡ ಅವೇನು ಎಂಚ ಅಭಿವೃದ್ಧಿ ಮಲ್ಪೊಲಿ ಪನ್ಪಿನೇನು ಈ ಮಾತ ಮಾತನ್ನಂಜಿ ಅನುಭವ ತಂದು ಐಕ್ ಬೋಡಾದೇ ಒಂಜಿ ಸ್ಪೆಷಲ್ ಜನರಲ್ ಬಾಡಿ ಮೀಟಿಂಗ್ ಮಾಡ್ತಾರೆ. ಅದು ಒಂಜಿ ಒನ್ ಪಾಯಿಂಟ್ ಪ್ರಾಬ್ಲಮ್, ಒಂಜಿ ಒಂಜೇ ಒಂಜಿ ವಿಷಯದ ಮಾತ್ರ ಒಂಜಿ ವಿಷಯದ ಬಗ್ಗೆ ಮಾತ್ರ ಪಾತಿರ್ದೆ ನಮ್ಮ ಇಂಚ ನಮ್ಮಂತ ಫಂಡ್ ಇಂಚ ಅನ್ಕೊಳ್ಳಿ ಇಂಚಿನ ಐತೆ ಇಂಚಿನ ಮಲ್ಪಕ್ಕೆ ಸಾಧ್ಯ ಉಂಡು ಪನ್ಪಿನ ಒಂಜಿ ಮಲ್ತಿನ ಎಡ್ಡೆ ಅಂದ್ರೆ ನಮ್ಮ.
ಫೈನಾನ್ಸ್ ವಿಚಾರ ಒಂದು ಮಾಡ್ಕೊಡ್ತಾರೆ. ನಮ್ಮ ಇದೆ ನಮ್ಮ ಮಾಜಿ ಅಧ್ಯಕ್ಷರು ಲಕ್ಷ್ಮಣ್ ಪೂಜಾರಿ ಆರ್ನ ಟೈಮ್ ಇಬ್ರು ಪೂರ ಒಂದು ಟೀಮ್ ಆದ ಬಾರಿ ಎಡ್ಡೆ ಫಂಕ್ಷನ್ ಆಗುದಿತ್ತು. ಯಾನ್ರೆಲ್ಲ ಕಿನ್ನೆ ಇದ್ದೆ, ಎಲ್ಲ ತೂದಿದ್ದೆ, ಎಲ್ಲ ಬರೋದಿದ್ದೆ. ಒಂಜಿ ನಮ್ಮ ತುಕೋಬ ರಖುಮಾಯಿ ದರ್ಶನ ಕೊಟ್ಟು ಪಂಡರ್ಪುರ ಹೋಗಿದ್ದೆ. ಅಂಚನೆ ದಾದಲ ಐತೆ ಕೂಡ ಒಂದು ಇಂಚನೆ ಪಂಡ ಈ ಯಂಗ್ಸ್ಟಾರ್ ನಕಲ ಜನ ಬರ್ತಾರೆ. ಇಂಚನೆ ಒಂದು ಫ್ಯಾಮಿಲಿ ನಮ್ಮ ತುಂಬು ನಮ್ಮ ಫ್ಯಾಮಿಲಿ ನಕಲೆ ಕೂಡ ಒಂದು ಮಾಡ್ಕೊಡು ಅಂಚೆ ಎನ್ನ ಸಜೆಷನ್. ಅಂಚಿನ ದಾದಲ ಒಂಜಿ ನಮ್ಮ ಒಂದು ಮಾಡ್ಕೊಡು ಒಂದು ಇವೆಂಟ್ ಪಂಡರ್ಪುರ ಪೋಪಿನ ದೇವರ ಒಂದು ದರ್ಶನ ಗೆತ್ತೊಂದು ಅವು ಐತ ಐತ ಒಂಜಿ ಒಂದು ಮಾಡ್ಬೋದು. ಅಂಚನೆ ದಾದಲ ಒಂಜಿ ಇತ್ತೆ ನಮ್ಮ ಒಂದು ಗೆತ್ತೊಂದು ಒಂದು ಪ್ರೋಗ್ರಾಮ್ ಮಾಡ್ತಾರೆ. ಐತೆ ಎನ್ನ ದಾದಲ ಸವಾಲ್ ಪಂಡಿ ಯಂಗ್ಸ್ಟರ್ ಮಕ್ಕಳು ದಾಯ ಬರ್ಪುಜಿ. ಲಾಸ್ಟ್ ಟೈಮ್ ನಾನು ಬಂದಿದ್ದೆ, ನಮ್ಮ ಒಂದು ಪೂಯಿ ಪ್ರತಿ ಒರಿನ ಎರಡು ಒಂಜಿ ಚಾ ಬಂದು ಬರ್ತಾರೆ. ನಾವು ಅಂಚನ ದಾದ ನಾನು ಲಾಸ್ಟ್ ಟೈಮ್ ಶಿಫ್ಟ್ ಬಂದಿದ್ದೆ. ಈ ನಮ್ಮ ಅಂಚ ದಾದ ಒಂಜಿ ಒಂದು ಒಂದು ಮಕ್ಕಳು ಪ್ರೋಗ್ರಾಮ್ ಮಾಡ್ಬೋದು. ಆ ಪ್ರೋಗ್ರಾಮ್ ಮತ್ತೆ ನಾನೇ ಯಂಗ್ಸ್ಟರ್ ಮಕ್ಕಳು ದಾದ ಬರ್ಬೋದು. ಅದ್ರಲ್ಲಿ ಗೊತ್ತಾವು ನಮ್ಮ ಚಿತ್ರಾಪುರ ಸಂಘ ಬಂದವರು, ನಮ್ಮ ಅಜ್ಜಿಯರು, ನಮ್ಮ ಹಿರಿಯರು, ನಮ್ಮ ಅಮ್ಮೆ ಅಪ್ಪ ಒಂದು ಸಂಘದ ಕೆಲಸ ಮಾಡ್ಕೊಂಡಿದ್ದೇವೆ. ಅದಕ್ಕೋಸ್ಕರ ಆ ಕಡೆ ಕಂಡ ಕೆಲಸ ದಾದ ಅಕಲ್ನ ಕೆಲವಂತ ಥಿಂಕ್ ಮಾಡುದು ನಮ್ಮ ಆ ಕಡೆ ಮಾಡ್ಕೊಂಡು ಇನ್ವಾಲ್ವ್ ಮಾಡ್ಕೊಂಡು ಅವ್ರು ಬರಬೇಕು, ದಾಯ ಬರ್ತದೆ ಬರ್ಪುನ ಖಂಡಿತ ಬರ್ತದೆ.
ಅಂಚ ಎಂಕುಲು ಎಂಕಲ್ನ ಟೈಮ್ ಪೂರ ಎಂಕುಲು ಮಲ್ದಿದ್ದ ಎಂಕುಲು ತೋದಿತ್ತ ಪಂಡರಪುರ ಪೂರ. ಅಂಚೆನೆ ತುಳು ಫಂಕ್ಷನ್ ಎಂಕುಲು ಇತ್ತೆ ತುಳು ಸಂಘ ಪದ್ಮೂಜಿ ವರ್ಷ ನಮ್ಮ ಗುರುಜಿ ಲಕ್ಷ್ಮಣ ಪದ್ಮೂಜಿ ವರ್ಷ ಇತ್ತೆ ಈ ಸರ್ತಿನ ಮರಣ ಮಲ್ತ ಎಂಕುಲು ಪಿಕ್ನಿಕ್. ಇತ್ತೆ ಪದ್ಮೂಜನೇ ವರ್ಷದ ಎಂಕುಲು ಒಂಜಿ ಅವಳು ಖುದ್ದು ಆಫೀಸ್ ದೆತ್ತೊಂಡ ಪದ್ಮೂಜಿನ ವರ್ಷದ. ಎಂಕುಲು ಇತ್ತೆ ಕಂಟಿನ್ಯೂ ಐತೆ ಕೆಲಸ ಮಲ್ತೊಂದುಲ್ಲೆ. ಅವಳು ಎಂಕುಲು ಬ್ಲಡ್ ಡೊನೇಷನ್ ಮಲ್ತೊಂದುಲ್ಲ, ಬೊಕ ಮೆಡಿಕಲ್ ಹೆಲ್ಪ್ ಕೊರೊಂದುಲ್ಲ. ಇತ್ತೆ ಬೊಕ ಎನ್ವಲ್ ಫಂಕ್ಷನ್ ಮಲ್ತೊಂದಿಲ್ಲ ಎವ್ರಿ ಇಯರ್. ಉಮೇಶರಿಗೆ ಗೊತ್ತಪ್ಪ ಫಂಕ್ಷನ್ ಮಲ್ತೊಂದಿಲ್ಲ ಎಂಕುಲು. ಇತ್ತೆ ಎಂಕಲ್ನ ಒಂದತ್ತೆ ಪದಿಮೂರನೇ ವರ್ಷಡು ಮೂಜಿ ಸಾವಿರ ಮೆಂಬರ್ ಆಯಿರೋದು. ಗೊತ್ತಾಂಡ ಐತೆ ಎಂಕುಲು ಎ ಬಿ ಸಿ ಅಂತ ಉಂಟು. ನಮ್ಮ ಚಿತ್ರ ಸೆವೆಂಟಿ ನೈನ್ ಇಯರ್ಸ್ ಆಂಡ್ ಯಾವ ಎಂಕುಲು ಐದು ಜನಲ ಒಂದು ವರ್ಷ ಮೆಂಬರ್ ಅಂತ ತೋಜಿದ್ದೇನೆ. ಅಟ್ಲೀಸ್ಟ್ ಐದು ಮೆಂಬರ್ ಆಗ್ತದೆ, ಒಂಜಿ ನಾನ್ನೂರು ಮೆಂಬರ್ ಆಗ್ತದೆ. ಪ್ರತಿ ವರ್ಷ ಒಂದು ಪತ್ತು ಮೆಂಬರ್ನ ನಿಖಿಲ ಉಂಡತ್ತ ಓಲ್ ವರ್ಷಕ್ಕೆ ಮೆಂಬರ್ ಅಂತ ಎಂತಂದ್ರೆ ಭಾವನೆ ಉಂಟು. ಬೊಕ್ಕ ಮೆಡಿಕಲ್ ಬೊಕ್ಕ ಎಜುಕೇಶನ್ ಹೆಚ್ಚ ಒಂದು ಕೊರ್ಲೆ ಒಂದು ಕೊರ್ಲೆ. ಬೊಕ್ಕ ನಮ್ಮ ಕ್ಯಾಶ್ ಬರ್ತೀನಿ ಉಂಡತ್ತೆ ಬೇತೆ ಖರ್ಚು.
ಹೆಚ್ಚ ಮಾಡ್ಕೊಂಡು ಬೊಕ್ಕ ಆಕ್ಚುಲಿ ಪಂಡ ನಮ್ಮ ಕಾಸು ಹೆಚ್ಚ ಕಾರಣ ಕಾಸು ಬಿಟ್ಟು ಬಿಟ್ಟು ನೀರು ನಮ್ಮ ಜಮ ಏನಾಗ್ತದೆ ಗೊತ್ತಿಲ್ಲ, ದುಡ್ಡು ಜಮ ಇದ್ದಿತ್ತೆ. ಇತ್ತೆ ನಮ್ಮ ಕಾಸಿದ್ದೀರ ಸಮಾಜಕ್ಕೆ ಕೇಳಿದ್ದಿ, ಇಲ್ಲಕ್ಕೆ ಕೇಳಿದ್ದಿ, ಕುಟುಂಬದ ಕೇಳಿದ್ದೆ, ಎಲ್ಲ ಕೇಳಿದ್ದೆ. ಅಂಚೆ ನಮ್ಮ ಸಮಾಜದ ನಮ್ಮ ಗಟ್ಟಿ ಬಂತು. ಏನೋ ಒಂದು ಪ್ರೋಗ್ರಾಮ್ ಮಾಡ್ತದೆ, ನಮ್ಮ ಊರೆಲ್ಲ ಸೇರಿದು ಪಾತದು ಮೇರೆ ಲಕ್ಷ್ಮಣ ಪೂಜಾರಿ ಪಂಡೆ, ಬೊಕ್ಕ ಮೇರೆಲ್ಲ ಪಂಡೆ, ಅಂಚೆ ನಮ್ಮ ಮನೆಲ್ಲ ಪಂಡೆ, ಅಂಚ ನಮ್ಮ ಮೀಟಿಲ ಪಂಡೆ. ಅಂಚೆ ನಮ್ಮ ಮಾತಾಡ ಇಕ್ಕಟ್ಟಾಗ ಸುರು ಪಂಡ ನಮ್ಮಲ್ಲಿ ಯೂನಿಟಿ ಅಂತ ನಮ್ಮ ಚಿತ್ರದ ಬೇತೆ ನಮ್ಮ ಪಣೋಡು ಚಿತ್ರದ ಮಾಡಿದ ಕಾರ್ಯ ನಮ್ಮ ಅಂಚೆ ಮಾತಾಡಿದ್ರೆ ನಾವು ಹೋಗುದ.
ಅಂಚನೆ ಇದೇ ಪಂಡೆರ್ ಕರೆಕ್ಟ್ ಆದ ಪಂಡೆ ನಾವು ದಾದಾಂಡ ಒಂದು ಮೆಡಿಕಲ್ ಕ್ಯಾಂಪ್ ಅವು ಪೂರ ಮಲ್ಪೊಡು. ಆಗ ಒಂದು ವೇಳೆ ನಿಮಗೆ ಮೂರು ಬೆಂಗಾಲ್ ಮಲ್ಪೊಡು, ನಾನು ನಿಮಗೆ ಫುಲ್ ಸಪೋರ್ಟ್ ಮಾಡ್ತೇವೆ. ಖಂಡಿತ ನಮ್ಮ ಮಲ್ಪುವ ಅಂತ ಭರವಸೆ ಉಂಟು. ನಮ್ಮ ಮೆಡಿಕಲ್ ಕ್ಯಾಂಪ್ ಭಾಳ ಅನುಕೂಲ ಆಗ್ತದೆ. ಖರ್ಚು ಎಂಜಿನ ಪಾರ್ಟಿ ಅವರಿಗೆ ಮಲ್ತು ಕೊಡ್ತೇವೆ ಅಂತ ಭರವಸೆ ನಿಮಗೆ ಬರ್ತಾ. ಅಂಚನೆ ಬೊಕ್ಕ ನಮ್ಮ ಎಜುಕೇಶನ್ ಫಂಡ್ ಬಂದದ್ದು ಆಂಡ ನಾವು ಈ ಸರಿ ನಮ್ಮ ಊರಿಗೆ ಸರಿ ಪುಸ್ತಕ ಕೊಡ್ತಿದ್ದ. ಆಂಡ ಅವೇ ನಾವು ಕೊಡೋರಾಗಿದೆ. ಯಾಕಂದ್ರೆ ಎಲ್ಲ ಏಕ ಕೇಂದ್ರ ಕೇಂದ್ರ ಮತ್ತು ಕೊಡೋರು ನಮ್ಮ ಕಾಸು ಕಾಸು ದೂರ ಬರ್ತೀವಿ. ಆಂಡ ನಮ್ಮ ಪುಸ್ತಕವನ್ನು ಕೊಡಲಿ ಕೊಡೋರು ಇದರಿಂದ ಅವ್ರು ಕರ್ನಾಟಕದಲ್ಲಿ ನಮ್ಮ ಸ್ಕಾಲರ್ಶಿಪ್ ಮಾಡಿ ಕೊಡೋರು. ಪಂಡ ಊರ್ದಾಗ ಫೈನಾನ್ಸ್ ಪ್ರಾಬ್ಲಮ್ ಬಂದಿದೆ. ಅಂಡ ನಾವು ಕೊಡ್ತಿದ್ದ ನಮ್ಮ ಕೇಳಿದ್ದೇವೆ. ನಿಜವಾದ ನಾವು ಕೇಳೋರು ಹೇಗೆ ನಾವು ಕೊಡ್ತೀವ ಅಥವಾ ಕಾಸು ಇತ್ತು ಏಕ ಮಾಡ್ಕೊಂಡು ಖಂಡಿತ ನೆಕ್ಸ್ಟ್ ಇಯರ್ ಒಂದು ಫೈವ್ ಲ್ಯಾಕ್ ಭರವಸೆ ನಾನು ಕೊಡ್ತೇನೆ, ಖಂಡಿತ ಮಾತು ಕೊಡ್ತೇನೆ ಅಂತ ಒಂದು ಭರವಸೆ ಉಂಟು.
ಸನ್ಮಾನಿತೆ ರಕ್ಷಿತಾ ಕೋಟ್ಯಾನ್, ಪಾರಿತೋಷಕ ವಿಜೇತ ಪ್ರಣಯ್ ಎಸ್ ಪೂಜಾರಿ ತಮ್ಮ ಅನಿಸಿಕೆ ತಿಳಿಸಿದರು.
ಮಾತೆರೆಗ್ಲ ಎನನ್ ವೇದಿಕೆ ಮುಲ್ಪ ಆನರ್ ಮಲ್ತಿನೆಕ್, ರೆಸ್ಪೆಕ್ಟ್ ಕೊರಿನೆಕ್, ಎನ್ನ ವರ್ಕ್ ರೆಕಗ್ನೈಸ್ ಮಲ್ತಿನೆಕ್ ಮಸ್ತ್ thanks. ಎನ್ನ ಎಕ್ಸ್ಪೆಕ್ಟೆಡ್ ಇತ್ತಿಜಿ ಇಂಚ ಆದಿಪ್ಪುಂಡು. ಅಂಚ ನಿಕುಲು ರೆಕಗ್ನೈಸ್ ಮಲ್ತುದು ಎಂಕ್ ಕೊರಿಯರ್ ಮಸ್ತ್ ಖುಷಿ ಆಂಡ್. ಮಸ್ತ್ thanks ನಿಕ್ಲೆಗ್.
ಪೂರೆರ್ಲೆಗ್ ನಮಸ್ಕಾರ. ಬೊಕ್ಕ ಎಂಕ್ ಇನಿ ಟ್ರಾಫಿ ಪೂರ ಕೊರ್ನೆಕ್ ಯಾನ್ ಪೂರೆರ್ಲೆಗ್ thank you ಪನ್ಪೆ. Chitrap Billara Sangha ಮಸ್ತ್ thank you.
ಬೊಕ ಯಾನ್ ತೂಪ ಎನ್ನ ಡ್ಯಾಡಿ ಎವ್ರಿ ಸ್ಯಾಟರ್ಡೆ ಬರ್ತಂಡ ಪುನರ್ ಬರ್ತಂಡ ಫಸ್ಟ್ ಕ್ವೆಶನ್ ಅವೆಗೆ ಮೀಟಿಂಗ್ ಬರ್ತದೆ, ಮೀಟಿಂಗ್ ಬರ್ತಾರೆ. ಬೊಕ ಇದರಿಂದ ಎಂಕ್ ತಿರ್ಗರೆ ಕನಕೊನೊಂದುಲ್ಲ ಡೈಲಿ ಸ್ಯಾಟರ್ಡೆ. ಅಂಡ್ ಮೋಸ್ಟ್ಲಿ ಆನ್ಸರ್ ಒಂದೇ, ಇನ್ನು ಮೀಟಿಂಗ್ ಉಂದು ಎಲ್ಲೇ ಪೋಯಿ, ನೆಕ್ಸ್ಟ್ ಟೈಮ್ ಪೋಯಿ, ನೆಕ್ಸ್ಟ್ ಟೈಮ್ ಪೋಯಿ. ಅವು ಬೊಕ ಅರ್ನ ಈ ಎಫರ್ಟ್ಸ್ ತೂದ್ ಬೊಕ ಎಂಕ್ಲ ಆಪುಂಡು ನೆಕ್ಸ್ಟ್ ಟೈಮ್ ಯಾನ್ಲ ಬರ್ಪೆ. ಬೊಕ ಯಾನ್ ಟ್ರೈ ಮಲ್ಪೆ, ಮೋಸ್ಟ್ಲಿ ನೆಕ್ಸ್ಟ್ ಟೈಮ್ ಬರ್ಪೆ. Thank you.
ಗೌರವ ಕೋಶಾಧಿಕಾರಿ ಸೋಮನಾಥ್ ಪೂಜಾರಿ ಅವರು ಸಂಘದ ಆರ್ಥಿಕ ಸ್ಥಿತಿಯನ್ನು ವಿವರಿಸಿದರು.
ನಮ್ಮ ಇಂಥ ಸಂಘ ಕಾರ್ಯಕ್ರಮ seventy nine annual general meeting ಮಂದಗುಲ್ಲ. ನಮ್ಮ ಮೇನ್ ಪೂರ ಜನಕ್ಕೆ ಪಂಡಕನೆ ಮೇನ್ ಬೋರ್ಡ್ ಪೂರ ಪಿನಿ ಫೈನಾನ್ಸ್ ಕಾಸು ಇತ್ತಿನ ಪೂರ ಬಲ ಉಂಟು. ಅಂಚ ನಮ್ಮ ಕಲೆಕ್ಷನ್ ಪೂರ್ವ ವರ್ಷ ಈ ಸರ್ತಿ ಅಂತ ಇಂಚ ಐತ ಪೂರ ಮೋಸ್ಟ್ಲಿ ಟ್ವೆಂಟಿ ಫೋರ್ಟೀನ್ ಶೇಖರ್ ಭಾರಿ ಉತ್ಸವ ಪೂರ್ವ ಜನ ಒಟ್ಟು ಬರ್ತಂತ ಈ ಕಲೆಕ್ಷನ್ ಎಡ್ಡೆ ಕಲೆಕ್ಷನ್ ಬಂದರೆ ನಮ್ಮ ಕಲೆಕ್ಷನ್ ಬಂದರೆ ಅಂಚೆ ನಮ್ಮ ಪೂರ ಕಮಿಟಿ ಮೆಂಬರ್ ನಕುಲ್ಲ ಭಾರಿ ಇಂಜೆಕ್ಟ್ ಬಂದರೆ ಮಾತ್ರ ಪಂಡ ನಮ್ಮ ಎಕ್ಸ್ಪೆನ್ಸಸ್ ಇಂಚ ಪನ್ಲೆಕ್ಕನೆ ನಮ್ಮ ಮಂದಿರ ಮಾತ್ರ ನಮ್ಮ ಟೋಟಲ್ ನಮ್ಮ ನೈಂಟಿ ಒಂದು ಲಕ್ಷ ರೂಪಾಯಿ ಹೋಗು. ಅದರಲ್ಲಿ ಬೇರೆ ಖರ್ಚು ಚಾರು ಮಂಗಳೋತ್ಸವ, ದಸರಾ, ಅವಾಗ ನಮ್ಮ ಭಟ್ರನ ಸಂಬಳ. ಇಂಚ ಈ ಸರ್ತಿ ಇಂಚಿನ ಯಾಪಲ ನಮ್ಮ ಕಾಸು ಶಾರ್ಟೇಜ್ ಆಪು ನವೆಂಬರ್ ಡಿಸೆಂಬರ್. ಪಂಡ ನಮ್ಮ ಇಂಟ್ರೆಸ್ಟ್ ಬರ್ತೀನಿ ಡಿಸೆಂಬರ್ ಎಂಡ್. ಅಂಚ ಒಂದೇ ಒಂದು ಅಂದ್ರೆ ಈ ಸರ್ತಿ ನಮ್ಮ ಕಲೆಕ್ಷನ್ ಇತ್ತಿನ ಅಂತ ಗೊತ್ತಾಗ್ತದೆ. ಬಟ್ ಈಗ ನಮ್ಮ ಈಗ ನಮ್ಮ ವಿ ಕೆ ಕುಂದರ್ ಹಾಗೂ ನಮ್ಮ ಅಕೌಂಟ್ಸ್ ಒಂದು ಪಂಡೇರು ಈ ಸರ್ತಿ ಪಂಡೇರು ಪಂಡ ಅಕುಲು ಈ ಸಲಹೆ ಸೂಚನೆ ಅಕೌಂಟ್ ಕೊಡ್ತೀನಿ ಆಕ್ಚುಲಿ ಕರೆಕ್ಟ್. ನಮ್ಮ ಒಂತ ಈ ಪಂಡಕ ನಮ್ಮ ಮುಂಚೆ ಪಂಡ ಪಾಡಿ ಪಾಡಿ ಪಂಡದಾದ ಇನ್ಕಮ್ ನಮ್ಮ ಮಸ್ತ್ ಜನರೇಟ್ ಆಗ್ತದೆ. ಮಾತ್ರ ನಮ್ಮ ಚಾರಿಟಿ ಕಮಿಷನರ್ನ ಅಂಡರ್ ಇತ್ತಿನ ಹತ್ರ ಅವು ಪೂರ ಮಲ್ಪರಾಪಿ ನಮ್ಮ ಖಾಲಿ ಉಪ್ಪುನು ಸೋರ್ಸ್ ಆಫ್ ಇನ್ಕಮ್ ನಮ್ಮ ಕಲೆಕ್ಷನ್ ಪಕ್ಕ ಎಫ್ ಡಿಸ್. ನಮ್ಮ ಏಟ್ ಎಫ್ ಡಿ ಅಂತ ಆ ಕಡೆ ಇದು ನಮ್ಮ ಹಿರಿಯರು ಹಿರಿಯರು ಬಂದ ಸ್ಟಾರ್ಟಿಂಗ್ ನಮ್ಮ ದುಂಬುದ ನಮ್ಮ ಪ್ರೆಸಿಡೆಂಟ್, ಎಕ್ಸ್ ಪ್ರೆಸಿಡೆಂಟ್ ಲಕ್ಷ್ಮಣ್ ಸರ್ ಪೂರ ಅಕು ಪೂರ ಕಲೆಕ್ಷನ್ ಬಂದಿದ್ದು ಈ ಕೂಟ ನಮ್ಮ ಬರ್ತಾ ಸ್ಟಾರ್ಟಿಂಗ್ ಅದನ್ನು ಪೂರ ಜನಕ್ಕ ಆರು ಮೂಲಕ ಅದನ್ನ ಕಮಿಟಿ ಅದನ್ನ ಟೀಮ್ ಈಗ ಏನೇನು ಕರಿತದೆ ಅಪ್ಪು ಪೂರ ಅದ ಕಲೆಕ್ಷನ್ ಬರ್ತೀನಿ ಮಾತ್ರ ನಮ್ಮ ಈ ಕೂಟ ಮಲ್ಪರೆ ಪಂಡ ಈ ಈ ಕೋಟೆ ಸಂಘ ಸಂಸ್ಥೆ ಜನ ನಿಂತು ಇದು ಪೂರ ನಮ್ಮ ಇತ್ತ ಎൺಪತ್ತೊಂಬನೇ ಆನ್ಯುವಲ್ ಮೀಟಿಂಗ್ ಮುಂದೆ ಎಲ್ಲಿ ಅವರು ನಮ್ಮ ಈ ಕೂಡ ಮಲ್ಲ ಗ್ರೇಟ್ ಈ ಪೂರ ನಮ್ಮ ಪೂರ ಸಹಕಾರ ದುಂಬುದ ನಮ್ಮ ಹಿರಿಯರ ನಕಲ್ನ ಏ ಪೂರ ಇತ್ತೆ ಅಕಲ ಪೂರ ಒಂದು ಇತ್ತು ನಾವು ಟೋಟಲ್ ಕಲೆಕ್ಷನ್ ಪದಿನೇಳು ಲಕ್ಷ ಐವತ್ತೆರಡು ಸಾವಿರ ಬಂದಿತ್ತ.
ಅಧ್ಯಕ್ಷೀಯ ಭಾಷಣ ಮಾಡಿದ ರಾಜು ಎಸ್ ಪೂಜಾರಿ ಅವರು ಎಲ್ಲ ಸದಸ್ಯರೊಂದಿಗೆ ಚರ್ಚಿಸಿ ಸಂಘದ ಸದಸ್ಯತನ ಹೆಚ್ಚಿಸಲು ಹಾಗೂ ಧನ ಸಂಗ್ರಹಕ್ಕೆ ಮಹತ್ವ ಕೊಟ್ಟು ಸಂಘದ ಹಿರಿಯರಿಂದ ಅನುಭವ ಪಡೆದು ಸಂಘ ಹಾಗೂ ಮಂದಿರದ ಉನ್ನತಿಗೆ ಶ್ರಮಿಸುವುದಾಗಿ ತಿಳಿಸಿದರು.
ಅಂಚನೆ ನಮ್ಮ ಪಿಟೋರು ನೆನಪಿದ ಅಗಲ್ನ ಅಗಲ ಅಗಲ ಮಾತೆಲ್ಲ ಶ್ರೀ ವಿಠೋಬ ದೇವರನ್ನ ಅನುಗ್ರಹ ಕೊಡವನ್ನು ಮಾತ್ರ ಕೇಳುವುದಿಲ್ಲ. ಅಂಚನೆ ಸನ್ಮಾನ ಕಾರ್ಯ ಸಮಿತಿ ಬಂಧುಗಳೇ, ಬೊಕ್ಕ ಚಿತ್ರಾಪು ಸಂಘ ಮಾತಾ ಸದಸ್ಯರುಗಳ ಅಂಚನೆ ಎಂಗಲ್ಲ ಗೌರವಾಧ್ಯಕ್ಷ ಅಂಚಿನ ಆ ಗೌರವಾಧ್ಯಕ್ಷ ಲಕ್ಷ್ಮಣ ಪೂಜಾರಿಗಳ ಅಂಚನೆ ಹಿರಿಯ ಮಲ್ಲಿಗೆಗಳು ಅಂಚನೆ ಗಣ್ಯರ ಜನ ಮಕ್ಕಳಿಗೆ ಮಾತಾಡಿಗಳ ಚಿತ್ರಾಪು ಬಿಲ್ಲವರ ಸಂಘ ಮುಂಬೈ ಉನ್ನತೆ ಎಪ್ಪತ್ತ ಒಂದನೇ ಮಹಾಸಭೆಗೆ ಸ್ವಾಗತ ಮಾಡಿಕೊಳ್ಳುತ್ತದೆ. ಚಿತ್ರಾಪು ಬಿಲ್ಲವರ ಸಂಘ ಮುಂಬೈ ಒಂದು ಚಿತ್ರಾಪು ವಿಠೋಬ ಬಾಲಿ ಭಜನಾ ಮಂದಿರದ ಅಭಿವೃದ್ಧಿಗಾಗಿ ಶ್ರಮ ವಹಿಸಿಕೊಂಡು ಚಿತ್ರಾಪುರದ ಪೂರ ಬಂಧು ಬಾಂಧವ್ಯಗಳನ್ನ ಒಟ್ಟು ಮಲ್ತದ ಅಕಲಿಂದ ಸುಖ ಕಷ್ಟಕ್ಕೆ ಭಾಗಿಯಾವೊಂದು ಪಂಪಿನ ಆಸೆ ಎಂಕಲೆಗುಂಡು. ಚಿತ್ರಾಪು ಸಂಘದ ಸದಸ್ಯರು ಮಾತ್ರ ಸಂಘದ ಸಹಾಯ ಮಾಡಿಕೊಡುವಂತೆ ಕೇಳುವುದಿಲ್ಲ. ಸಂಘದ ಪೂರ ಸದಸ್ಯರ ಸಂಘದ ಪೂರ ಕಾರ್ಯಕ್ರಮ ಕ್ರಮಕ್ಕೆ ಸಹಾಯ ಮಾಡ್ತಿನ ಪೂರ್ವ ಸದಸ್ಯರಲ್ಲಿ ಎಂಗುಲಿ ವ್ಯಾಪಾರ ಮತಪ್ರಾಯ. ಅಂಜನೆ ನಮ್ಮ ಈ ಸಂಘದ ಸದಸ್ಯರಾಯಿಂಚಿನ ತಾರನಾಥ್ ಎಸ್ ಅಮೀನ್, ಅಂಜನೆ ರವಿ ಜಿ ಸನಿಲ್, ಅಂಜನೆ ಗಂಗಾಧರ್ ಎಸ್ ಕೋಟ್ಯನ್ ಮೊದಲು ಸಂಘಕ್ಕೂ ಭಾರಿ ಸಹಾಯ ಮಾಡ್ತಿನವರು. ಮೊದಲಿನ ಮೊದಲಿನ ಸನ್ಮಾನ ಮಾಡುವ ಭಾರಿ ಖುಷಿ ಆಗತ್ತೆ. ಅಂಚನೆ ನಮ್ಮ ಪ್ರತಿಭಾವಂತೆ ರಕ್ಷದ ಆರ್ ಕೋಟ್ಯನ್ ಮೇರೆ ಚಿತ್ರಾಪುರದ ಸದಸ್ಯ ಬಂದ್ರೆ ಹೆಂಗೆ ಭಾರಿ ಖುಷಿ ಆಗೋದು. ಅದನ್ನ ಭಾರಿ ಖುಷಿ ಆಗೋಣ ಅದೇ ನಿಮಗೆ ಸನ್ಮಾನ ಮಾಡ್ತಾರೆ ಭಾರಿ ಖುಷಿ ಆಗ. ಅಂಚನೆ ಆಗಲ್ಲ ಅಪ್ಪೆ ಮಾತಾ ಪಿತೃಗಳ ಯಾಕಂದ್ರೆ ಸಂಘದ ಬೇಕಾದ್ರು ಆಗಲೇ ಧನ್ಯವಾದ ಕೊಡೋಲ್ಲ. ಅಂಚನೆ ಇಪ್ಪತ್ತು ಇಪ್ಪತ್ನಾಲ್ಕನೇ ವರ್ಷದ ನಮ್ಮ ಸಂಘದ ಸದಸ್ಯರ ಜೋಗುಗಳು ಎಡ್ಡೆ ಮಾರ್ಗ ಮಾರ್ಗ ಬೇಕು ಅಕ್ಕಳಿಗೆ ಈಗಿನ ಸಂಘದ ಬೇಕಾದ ಸನ್ಮಾನ ಮಾಡ್ತಾ ಪ್ರಣಯ ಎಸ್ ಪೂಜಾರಿ ಬೊಕ್ಕ ಕಿಶನ್ ಸಿ ಕೋಟ್ಯಾನ್ ಮೊದಲಿನ ಸನ್ಮಾನ ಮಾಡ್ತು ಖುಷಿ ಆಂಡು. ಅಂಚನೆ ನನ್ನಲ ಅಂಚನೆಗಳು ಎಡ್ಡೆ ಮಾರ್ಗ ಬೇಕು ಸಂಘಗಳ ಆಗಲ್ಲ ಅಪ್ಪನ ಪುನರ್ಗಮನ.
ಗೌರವ ಪ್ರಧಾನ ಕಾರ್ಯದರ್ಶಿಯಾದ ಉಮೇಶ್ ಜಿ ಪೂಜಾರಿ ಧನ್ಯವಾದ ಸಮರ್ಪಿಸಿದರು.
ನಮ್ಮ ಆರ್ಥಿಕ ಪರಿಸ್ಥಿತಿ ಸಾಧಾರಣ ಮಟ್ಟಿಗೆ ಉತ್ತಮ ಆಗ್ತದೆ. ನಗರ ನಮ್ಮ ಆರ್ಥಿಕ ಪರಿಸ್ಥಿತಿ ನಾನೇ ಉತ್ತಮ ಆಗುದು. ಒಬ್ಬ ಸದಸ್ಯರ ವಿಷಯವಾಗಿ ನಮ್ಮ ಪಾತ್ರೆಗಳು ಈಗ ರೀಸೆಂಟ್ ನಾಲ್ಕು ಮೆಂಬರ್ ಈಗ ಆ್ಯಡ್ ಮಾಡ ಮತ್ತು ಅಂಚೆ ತೋಡ ಪೋಡ ಕಮ್ಮಿ ಆಂಡಲ ನಮ್ಮ ಈ ಪ್ರಯತ್ನ ಮಾಡ್ತಿದ್ದ ಮಾಸದ ಇಡೀ ಎಲ್ಪೆಂಟ್ ನಾನು ಬೈಲು ಪಂಡ ಎನ್ನೊಂದಿರ್ತದೆ. ಯಾಕಂದ್ರೆ ಕೆಲವರು ಇಲ್ಲ ಪೋತ, ಕೆಲವರು ಪರ್ಸನಲಿ ಫೋನ್ ಬಂತ ಬೊಕ್ಕ ಬೋರಿಯ ತಿಕ್ಕಿದ ಐತೆ ಬಂದು ಅವರ ನಮ್ಮ ಕೆಲವರಿಗೆ ಕೇಂದ್ರ ಮಾತ್ರ ಎಡ್ಡೆ ರೀತಿ ಎಲ್ಲೇ ಕೋಆಪರೇಷನ್ ಕೊಟ್ಟು ನಮ್ಮ ಮೀಟಿಂಗ್ ಯಾವುದು ಬೊಕ್ಕ ಆಫೀಸರ್ಸ್ ಇದು ಎಡ್ಡೆ ಉತ್ತಮ ಮಾಡ್ತದೆ. ಏನ ನಮ್ಮ ಕೆಲವರು ಪಿಕ್ನಿಕ್ ಇದು ಗೆಟ್ ಟುಗೆದರ್ ಮಾಡ್ತಾರೆ, ಅವೆಲ್ಲ ಮಾಡ್ತಾರೆ ಪ್ರಯತ್ನ ಮಾಡ್ತಾರೆ. ಬೊಕ್ಕ ಪಂಡನ ನಂಗೆ ಪೂರ್ತಿ ನಾವು ವಿಷಯ ನಮ್ಮ ಎಲ್ಲ ಕಮಿಟಿ ಮೀಟಿಂಗ್ ಎರಡು ಸತಿ ಪೂರ ಡಿಸ್ಕಷನ್ ಮಾಡ್ದ. ಕೆಲವು ರೇಟ್ ಪ್ರತಿ ಅಂತ ಕಮಿಟಿ ಇರ್ಬೋದು. ಅಣ್ಣ ಫೆಬ್ರವರಿ ಏಕ ಇಪ್ಪತ್ತು ಇಪ್ಪತ್ತೆಂಟು ನಮ್ಮ ಒಂದು ಪಂಡರಪುರದಲ್ಲಿ ಫಿಕ್ಸ್ ಮಾಡ್ತಾರೆ.
ಸಂಘದ ಉಪಾಧ್ಯಕ್ಷ ವಿಕೆ ಕುಂದರ್, ಜತೆ ಕಾರ್ಯದರ್ಶಿಗಳಾದ ಮಧುಕರ್ ಆರ್ ಕೋಟ್ಯಾನ್, ನಿಶೀತ್ ಎಸ್ ಕೋಟ್ಯಾನ್, ಜತೆ ಕೋಶಾಧಿಕಾರಿ ಕಿಶೋರ್ ಎಸ್ ಕರ್ಕೇರ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಬ್ಯೂರೋ ವರದಿ, Mumbai News.